ದೇವದುರ್ಗ ತಾಲೂಕಿನ ಸಮಸ್ತ ನನ್ನ ಪ್ರೀತಿಯ ನಾಗರಿಕ ಬಂಧುಗಳಲ್ಲಿ ನಾನು ಬುಡ್ಡನಗೌಡ ರೆಡ್ಡಿ ಸಮಾಜದ ಅಧ್ಯಕ್ಷನಾಗಿದ್ದು ತಮ್ಮಲ್ಲಿ ಕಳಕಳಿಯ ಮನವಿ. ಫೆಬ್ರವರಿ 22ನೇ ತಾರೀಕಿನಂದು ಸ್ಮೈಲ್ ಹಾಸ್ಪಿಟಲ್ ಅಂತ ಬರುತ್ತೆ ಬೆಂಗಳೂರಿನಲ್ಲಿ. ವೈದ್ಯರು ವಿಶೇಷ ಪರಿಣಿತರು ಡಾಕ್ಟರ್ ಪರಮೇಶ್ವರ್ ಅವರಿಂದ ಅವರ ಅಮೃತ ತಂದೆ ಎಲ್ಲ ತಪಾಸಣೆ ಮಾಡಲಾಗುವುದು. ನಾನು ಕೂಡ ಅವರಲ್ಲಿ ಟ್ರೀಟ್ಮೆಂಟ್ ತಗೊಂಡಿದ್ದೀನಿ. ಒಳ್ಳೆ ಯಾವುದೇ ರೀತಿ ಸಮಸ್ಯೆ ಬಂದಿಲ್ಲ. ಆ ಕಾರಣದಿಂದ ಅವರು ಒಂದ್ಸಲ ನಂದು ಎಷ್ಟೋ ಜನ ಹಳ್ಳಿಯಲ್ಲಿ ಇಂಥದ್ರ ಉಪಯೋಗ ಪಡಲಾರ್ದ ಸಂಕೋಚ ಪಟ್ಟು ಸಾಯ್ತಾ ಇದ್ದಾರೆ ಸರ್ ಅಂತ ನಾನು ಆ ಡಾಕ್ಟರ್ನ ಸಂಪರ್ಕಿಸಿ ಕೇಳಿದಾಗ, ಯಾಕೆ ಉಚಿತವಾಗಿ ನಮ್ಮಲ್ಲಿ ಬಂದು ಮಾಡಿರಿ ಸ್ವಲ್ಪ ದಯವಿಟ್ಟು ಅನ್ನೋದನ್ನು ರಿಕ್ವೆಸ್ಟ್ ಮಾಡ್ಕೊಂಡಾಗ ಸಂಪೂರ್ಣ ಅವರು ಮನೋ ಇದರಿಂದ ಒಪ್ಕೊಂಡು ದಿನಾಂಕ 22ರಂದು ದೇವದುರ್ಗನ ಮುರುಗಪ್ಪ ಸಾವ್ಕಾರ ಕಾಲೇಜಿನಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆನೆ ಕಾಲೇಜಿನಲ್ಲಿ ಈ ಕ್ಯಾಂಪು ಏರ್ಪಡಿಸಲಾಗಿದೆ. ತಮ್ಮ ಸೇವೆಗಾಗಿ ಸಂಪೂರ್ಣ ತಮ್ಮ ಸೇವೆಗಾಗಿ ಸದಾ ಒಂದು ದಿನ ಕ್ಯಾಂಪ್ ಏರ್ಪಡಿಸಲಾಗಿದೆ. ದಯವಿಟ್ಟು ಹೆಣ್ಮಕ್ಳು ಗಂಡ್ಮಕ್ಳು ಅನ್ನೋದನ್ನೇ ಎಷ್ಟೋ ಜನ ಮಹಿಳೆಯರು ಮತ್ತು ಪುರುಷರು ಸಂಕೋಚ ಪಡ್ತಾರೆ ಈ ರೋಗ ತೋರ್ಸಕ. ನಾನು ಹೇಳ್ತೀನಲ್ಲ, ಅತ್ಯಂತ ಪ್ರಸಿದ್ಧ ಡಾಕ್ಟರ್ ಪರಮೇಶ್ವರ್ ಅಂದರೆ ಪೈಲ್ಸ್ ಬಗ್ಗೆ ವಿಶೇಷವಾಗಿ ಮೂಲವ್ಯಾಧಿ ಪಿಸ್ತೂಲ್ ಬಗ್ಗೆ ಪ್ರಸಿದ್ಧ ಡಾಕ್ಟರ್ ವೈದ್ಯರಿದ್ದು ಈ ಕ್ಯಾಂಪಿನ ಸದುಪಯೋಗ ಪಡ್ಕೊಂಡು ಎಲ್ಲರೂ ಸಂಕೋಚ ಪಡೋದ್ರೆ ಸ್ತ್ರೀಯರಿಗೆ ಸ್ತ್ರೀಯರೇ ಟ್ರೀಟ್ಮೆಂಟ್ ಕೊಡ್ತಾರೆ ಡಾಕ್ಟರ್ಗಳು. ನಮ್ಮೆಲ್ಲರ ಅನುಭವದ ಮೇರೆಗೆ ನಾವು ಮಾಡಿಸ್ಕೊಂಡು ಅದಕ್ಕೇ ತಾವು ಕೂಡ ಉತ್ತಮ ಸೇವೆ ಮಾಡಿಕೊಂಡು ಆರೋಗ್ಯ ಕಾಪಾಡಿಕೊಳ್ರಿ ಅಂತ ಕೇಳುತ್ತೇನೆ. ಈಗಾಗಲೇ ಉಚಿತ ತಪಾಸಣೆ ಮಾಡೋದ್ರ ಜೊತೆಗೆ ಹಲವಾರು ಟೆಸ್ಟ್ಗಳು ಉಚಿತವಾಗಿ ಮಾಡ್ತಾರೆ. ಟ್ರೀಟ್ಮೆಂಟ್ ಬೇಕನ್ನಿಸಿದ್ರೆ ಯಶಸ್ವಿನಿ ಇದ್ದವರು, ಆ ಸಮಸ್ಯೆ ಇದ್ದವರು ಡಾಕ್ಟರ್ ಸಲಹೆ ಕೊಡ್ತಾರೆ ಹೊತ್ತು ಅದ್ರ ಮೇರೆಗೆ ಅದು ಹಾಸ್ಪಿಟ್ಲಿಗೆ ಬಂದು ಸದುಪಯೋಗ ಪಡ್ಕೊಂಡ್ರೆ ಉತ್ತಮ ಬರೋದ್ರಲ್ಲಿ ನಾನು ಇರ್ತೀನಿ ನಿಮ್ಮ ಜೊತೆಗೆ. ಜೊತೆಗೆ ನನಗೂ ನನ್ನ ಕುಟುಂಬದ ಸದಸ್ಯರು, ನನ್ನ ಮಕ್ಕಳು ಮಾತ್ರ ಮಾಡಿ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡದಕ್ಕೆ ಉತ್ತಮ ವೈದ್ಯಾಧಿಕಾರಿ ಅಂತ ನನಗೆ ಗೊತ್ತಾದಕ್ಕೆ ಕ್ಯಾಂಪ್ ಇಟ್ಕೊಂಡಾರೆ. ಇದು ದಯವಿಟ್ಟು ಮತ್ತೊಮ್ಮೆ ತಮ್ಮಲ್ಲಿ ನಮ್ರತೆಯಿಂದ ವಿನಂತಿಸಿಕೊಳ್ತೇನೆ. ಇದ್ರ ಸದುಪಯೋಗ ಪಡ್ಕೊಳ್ಬೇಕಾಗಿ ಸಮಸ್ತ ನಾಗರಿಕರಲ್ಲಿ ಮತ್ತೊಮ್ಮೆ ಮನವಿ.